ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Champions Trophy 2025 ಬಲಿಷ್ಠ ಭಾರತ ತಂಡ ಪ್ರಕಟ. ತಂಡಕ್ಕೆ ಮರಳಿದರು ಸ್ಟಾರ್ ಆಟಗಾರರು. ಅಂದರೆ 15 ಸದಸ್ಯರ ಒಂದು ತಂಡ ಏನಪ್ಪ ಅಂದರೆ ಸದ್ಯಕ್ಕೆ ಈಗ team India ದು ಅನೌನ್ಸ್ ಆಯಿತು. ಬಟ್ ಯಾರೆಲ್ಲ ಈ ಒಂದು ಚಾಂಪಿಯನ್ಸ್ ಟ್ರೋಫಿಗೆ ಸ್ಥಾನ ಪಡೆದಿದ್ದಾರೆ ಅಂತ ಕೇಳೋದಾದರೆ ನೋಡ್ಬೋದು. Champions Trophy India squad 2025 ನೋಡೋದಾದರೆ Rohit sharma ಎಂದಿನಂತೆ ಕ್ಯಾಪ್ಟನ್ ಆದರೆ Jaspreet bumrah, Virat kohli, Shubaman gill vice captain ಇದ್ದಾರೆ. ಇನ್ನು ಯಶಸ್ವಿ ಜೈಸ್ವಾಲ್, ಕನ್ನಡಿಗ kl Rahul, Shreyas iyer, Hardik Pandya, Rishabh Pant, Ravindra Jadeja, Axar Patel, Kuldeep Yadav, Mohammed Shami, Washington Sundar, Arshdeep Singh ಕೂಡ ಈ ಒಂದು ಸ್ಕ್ವಾಡ್ನಲ್ಲಿ ಸ್ಥಾನ ಪಡೆದಿದ್ದಾರೆ. ಬಟ್ ಒಂದು ಸ್ಕ್ವಾಡ್ನಿಂದ ಮೊಹಮ್ಮದ್ ಸಿರಾಜ್ ಅವರು ಇಲ್ಲಿ ಹೊರಗೆ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಅದೇ ಥರ ಮೊಹಮ್ಮದ್ ಶಮಿ ತಂಡಕ್ಕೆ ಎಂಟ್ರಿ ಕೊಟ್ಟದ್ದು ಖುಷಿಯಾಯಿತು. ಇನ್ನು Shreyas iyer ಕೂಡ ಒಂದು ಸ್ಕ್ವಾಡ್ನಲ್ಲಿ ಬಹಳ ದಿನಗಳ ನಂತರ ತಂಡಕ್ಕೆ ವಾಪಸಾತಿ ಮಾಡಿದ್ದಾರೆ. ಇದು ಏನಪ್ಪ ಅಂದರೆ team India ದ ಸ್ಕ್ವಾಡ್ ಚಾಂಪಿಯನ್ಸ್ ಟ್ರೋಫಿಗೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ team India ದ ಸ್ಕ್ವಾಡ್ ಹೇಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.